ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಈಗ ನಾವು ಏನು ಪ್ರತಿ ತಿಂಗಳಲ್ಲೂ ನಮ್ಮ ನಮ್ಮ ರಾಶಿಯ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡ್ತಾನೆ ಇರ್ತೀವಿ. ಅಥವಾ ಮುಂದೇನಾಗ್ಬೋದು, ನಮ್ಗೇನೋ ಪರಿಹಾರನೇ ಸಿಗ್ತಾ ಇಲ್ಲಪ್ಪ, ಎಷ್ಟೊಂದು ಕಷ್ಟಗಳಿದಾವೆ, ಈ ತಿಂಗಳಾದ್ರೂ ಒಳ್ಳೇದಾಗುತ್ತಾ ಅಂತ ಕಾಯ್ತಾ ಇರ್ತೀವಿ. ಸೊ ಹಂಗಾಗಿ ನಿಮ್ಮ ರಾಶಿಯ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳುವಂತಹ ಸಮಯ. ಸೊ ನಾನಿವಾಗ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ ವಿಜಯಾನಂದ್ ಜೋಯ್ಸ್ ಅವರ ಜೊತೆ ಕೂತಿದ್ದೀನಿ. ಬನ್ನಿ, ಅವರು ನಿಮ್ಮ ರಾಶಿಯ ಬಗ್ಗೆ ಏನೆಲ್ಲ ಒಂದು ಆಗು ಹೋಗುಗಳಿದಾವೆ, ಹಾಗೆ ನಿಮ್ಮ ಒಂದು ಭವಿಷ್ಯ ಹೇಗಿದೆ ಈ ತಿಂಗಳಲ್ಲಿ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಗುರುಗಳ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಮುಂದಿನ ರಾಶಿಯ ಬಗ್ಗೆ.
ಧನುರ್ರಾಶಿ, ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ಒಂದನೇ ಪಾದ, ಧನುರ್ರಾಶಿ. ಅಧಿಪತಿ ಗುರುಗಳು, ಬೃಹಸ್ಪತಿ ಗ್ರಹನೇ ಇದಕ್ಕೆ ಅಧಿಪತಿ. ಆದ್ದರಿಂದ ಬುದ್ಧಿವಂತಿಕೆಯಿಂದ, ಚಾಕಚಕ್ಯತೆಯಿಂದ, ಧನುರಾಶಿಯವರು ವಾಕ್ಶಕ್ತಿಯಿಂದ ಒಳ್ಳೆ ಸಾಧನೆಗಳನ್ನು ಮಾಡಿರ್ತಾರೆ. ಅದರಲ್ಲೂ ಕಷ್ಟಗಳು ಇರುತ್ತೆ ಧನುರಾಶಿಯವರಿಗೆ ತುಂಬ ಜನಕ್ಕೆ. ಇಷ್ಟು ದಿನ ಇತ್ತು, ಈಗ ಸ್ವಲ್ಪ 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 ಕಡಿಮೆ ಆಗ್ತಾ ಬಂದಿದೆ. ಧನುರಾಶಿಯವರು ಧನಾಗಮನವಾಗುವ ಕಾಲ, ಧನದ ಅಭಿವೃದ್ಧಿಯಾಗುವ. ಧನ ಅಂದರೆ ಯಾವುದು ತನ್ನಗೆ ತನ್ನ ಕುಟುಂಬಕ್ಕೆ ಒಳ್ಳೆಯದನ್ನು ಮಾಡುತ್ತೋ, ಅದು ಬಂತು ಅಂದರೆ ಒಳ್ಳೆಯದಾಗತ್ತೋ, ಅದನ್ನು ಧನಾಗಮನ ಅಂತ ಕರಿತೀವಿ. ಬರೀ ದುಡ್ಡಲ್ಲ, ಪ್ರಮೋಷನ್ ಇರಬಹುದು. ತಾನು ಯಾವುದೋ ಒಂದು ಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದೆ, ಈಗ ಸ್ಥಾನ ಸ್ವಲ್ಪ ಜಾಸ್ತಿ ಆಯಿತು, ಹೈಕಾತು ಹೈಕಾಯಿತು ಅಂತೀವಿ. ಓಡಾಡುವ ಜಾಗ, ವಾಹನ ತೆಗೆದುಕೊಳ್ಳುವ ಯೋಗ, ಹಾಗೂ ಯಾವುದಾದ್ರೂ ಒಂದು ರೀತಿಯ ಅನುಕೂಲ ಆಗುವಂತಹ ಕಾಲ ಮೇ ತಿಂಗಳು. ಧನುರಾಶಿಯವರಿಗೆ ಮೇ ತಿಂಗಳು ವಾಹನವನ್ನು ವಾಹನ ಬರುವ ಯೋಗ ಹಾಗೂ ಧನಾಗಮನ, ಒಳ್ಳೆಯ ಸಂಪಾದನೆ, ಆದಾಯ ಬರುವ ಟೈಮ್. ಧನುರಾಶಿಗೆ ನಾಲ್ಕನೇ ಮನೆಯಲ್ಲಿ ಅಷ್ಟಮ ಶ ಅರ್ಧಾಷ್ಟಮ ಶನಿ ಇದ್ದಾನೆ. ಈ ರೀತಿ ಇದ್ದಾಗ ಧನಾಗಮನವೆಷ್ಟಾಗತ್ತೋ ಅಷ್ಟು ಖರ್ಚು ಆಗತ್ತೆ. ಒಂದಷ್ಟು ಸಮಯಗಳು ಆದಾಯ ಜಾಸ್ತಿ ಬರ್ತಿರುತ್ತೆ, ಕಡಿಮೆ ಖರ್ ಖರ್ಚಿರುತ್ತೆ. ಒಂದಷ್ಟು ಸಮಯಗಳು ಕಡಿಮೆ ಖರ್ಚಿರುತ್ತೆ, ಆದಾಯ ಜಾಸ್ತಿ ಇರುತ್ತೆ. ಈಗ ಆ ಥರ ಅಲ್ಲ. ಮೇ ತಿಂಗಳಲ್ಲಿ ನೂರು ಬಂದರೆ ನೂರು ರೂಪಾಯಿನೂ ಖರ್ಚಾಗೋ ಟೈಮು ಧನುರಾಶಿಗೆ. ಬಂತಲ್ಲ ಅಂತ ಖುಷಿಪಡಿ. ಬರದೇ ನೂರು ರೂಪಾಯಿ ಖರ್ಚಾಗಿದ್ದರೆ ಸಾಲ ಮಾಡಬೇಕಿತ್ತ? ಬಂದಿದ್ರಲ್ಲಿ ಖರ್ಚು ಮಾಡೋದ್ರಲ್ಲಿ ತೃಪ್ತಿ ಇರುತ್ತೆ. ಬರದೇ ನಾನು ಎಲ್ಲಿಂದನೋ ಎಲ್ಲಿಂದ ವ್ಯವಸ್ಥೆ ಮಾಡ್ತಾ ಹೋದರೆ ಅದು ಅವ್ಯವಸ್ಥೆ ಆಗುತ್ತೆ. ಆದ್ದರಿಂದ ನಿಮ್ಮ ಅತಂತ್ರ ಸ್ಥಿತಿಗಳು ಹೋಯಿತು. ಧನುರಾಶಿಯವರು ಒಳ್ಳೆ ಫಲವನ್ನು ಕಾಣ್ತೀರಿ. ಒಳ್ಳೊಳ್ಳೆ ಕಡೆ ಒಳ್ಳೊಳ್ಳೆ ವ್ಯಕ್ತಿಗಳ ಜೊತೆ ಓಡಾಡೋ ಟೈಮ್ ಬಂತು. ಮೇ ತಿಂಗಳಲ್ಲಿ ಸ್ವಲ್ಪ ಆಹಾರದ ಸೇವನೆಯನ್ನು ಒಂದು ಸಾಧಾರಣ ಮಟ್ಟಕ್ಕೆ ಮಾಡಿ.
ತುಂಬ ಹೊರಗಿನ ಪದಾರ್ಥಗಳನ್ನು ಜಾಸ್ತಿ ಸೇವನೆ ಮಾಡಬೇಡಿ. ಮನೆಯ ಆಹಾರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಿ. ಕೆಮ್ಮು ಕೆಮ್ಮು ಹಿಡಿದು ಬಿಡುತ್ತೆ. ಕೆಮ್ಮು ಅಂದರೆ ಸಾಮಾನ್ಯ ಕೆಮ್ಮಲ್ಲ, ಕಫ ಇಲ್ಲದೇ ಇರುವ ಕೆಮ್ಮು. ಹೊಟ್ಟೆ ಕೆಟ್ಟರೆ ಮನುಷ್ಯನಿಗೆ ಕರಳು ಕೆಟ್ಟರೆ ಕೆಮ್ಮು ಬರುತ್ತೆ. ಅದಕ್ಕೆ ಯಾವ ಔಷಧಿನೂ ಬೇಗ ಕೆಲಸ ಮಾಡಲ್ಲ. ಆದ್ದರಿಂದ ಧನುರಾಶಿಯವರು ತುಂಬ ಹೊರಗಿನ ಅಥವಾ ಆರ್ಟಿಫಿಷಿಯಲ್ಗಳನ್ನು ಬಳಸಿರುವಂತಹ ಆಹಾರ ಸೇವನೆಗಳನ್ನು ಮೇ ತಿಂಗಳಲ್ಲಿ ಕಡಿಮೆ ಮಾಡಿ. ವ್ರತ ಮಾಡ್ತಾ ಇದ್ದೀನಿ ಅನ್ಕೊಂಬಿಡಿ. ಮನೆಯಲ್ಲಿ ಸಾತ್ವಿಕ ಆಹಾರವನ್ನು ಜಾಸ್ತಿ ಸೇವನೆ ಮಾಡಿ. ಫುಡ್ ಪಾಯ್ಸನ್ ಆಯಿತು ಅಂತೀವಿ, ಎಲ್ಲರಿಗೂ ಆಗಲ್ಲ, ಧನುರಾಶಿಯವರಿಗೆ ಮೇ ತಿಂಗಳಲ್ಲಿ ಆಗುತ್ತೆ. ಆದ್ದರಿಂದ ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ. ಹಸು ಗೋವಿನ ಎಲ್ಲಿ ಗೋವುಗಳು ತುಂಬ ಇದೆಯೋ ಅಲ್ಲೋ ಅಲ್ಲಿ ಹೋಗಿ ಹತ್ತು ನಿಮಿಷ ಓಡಾಡಿ ಬನ್ನಿ. ಗೋವಿನ ಗೋವುಗಳ ಮಧ್ಯದಲ್ಲಿ ಒಂದು ಹತ್ತು ನಿಮಿಷ ಕೂತೆದ್ದು ಬನ್ನಿ. ನಾಲ್ಕೈದು ಹಸುಗಳಿದೆ ಅಂದರೆ ನಮ್ಮ ದೇಶಿ ಹಸುಗಳು, ನೀವು ಅಲ್ಲಿ ಹೋಗ್ಬಿಟ್ರೆ ಎಲ್ಲ ಔಷಧಿನೂ ಅಲ್ಲಿ ಸಿಕ್ತು, ದೇವರ ದರ್ಶನವೂ ಆಯಿತು, ಕರ್ಮಾದಿಗಳು ಬಿಡುಗಡೆ ಆಯಿತು. ಧನುರಾಶಿಯವರಿಗೆ ಒಳ್ಳೆ ಕಾಲ ಬರ್ತಾ ಇದೆ. ಸ್ವಯಂಕೃತವಾಗಿ ತಪ್ಪುಗಳನ್ನು ಮಾಡ್ಕೊಳ್ಳೋದ್ರಿಂದ ಒಂದೊಂದು ನಿರ್ಧಾರಗಳು ಸರಿ ಇರಲ್ಲ ಧನುರಾಶಿಗೆ. ನಾನೇ ಮಾಡಿದ ನಿರ್ಧಾರ ನಾನು ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕು, ಆ ರೀತಿ ಆಗ್ಬಿಡುತ್ತೆ. ಆದ್ದರಿಂದ ಗೋವಿನ ಸಂಪರ್ಕವನ್ನು ಪಡೀರಿ, ಹಸುವಿನ ಸಂಪರ್ಕವನ್ನು ಪಡೀರಿ. ಹಾಗೂ ಆಹಾರದಲ್ಲಿ ಮುನ್ನೆಚ್ಚರಿಕೆ ಇರಲಿ, ನೀರಿನಲ್ಲಿ ಮುನ್ನೆಚ್ಚರಿಕೆ ಇರಲಿ. ಯಾವುದಾದ್ರು ರೀತಿಯಿಂದ ಇದು ಪ್ರವೇಶ ಆಗಲೇಬೇಕು ಅಂತಿದ್ದಾಗ ಹಾಗೆ ಆಗುತ್ತೆ. ಸೇವನೆ ಮಾಡುವ ಗಾಳಿಯಿಂದನೇ ಆಗುತ್ತೆ. ಹಾಗಾಗಿ ಈ ರೀತಿಯ ಬಾಧೆಗಳು ಧನುರಾಶಿಯವರಿಗೆ ಒಂದು ತಿಂಗಳಲ್ಲಿ ಎಲ್ಲೋ ಒಂದು ಮೂರ್ನಾಲ್ಕು ದಿನ ಕಾಡ್ಬೋದು. ಗೋವಿನ ಆರಾಧನೆಯನ್ನು, ಗೋವಿಗೇನಾದರೂ ತಿನಿಸುಗಳನ್ನು, ಹಣ್ಣು ಹಂಪಲುಗಳನ್ನು ಕೊಟ್ಟು ಗೋವಿನ ಪ್ರೀತಿಗೆ ಪಾತ್ರರಾಗಿ ಧನುರಾಶಿಯವರಿಗೆ ಮೇ ತಿಂಗಳಲ್ಲಿ ಧನಾಗಮವಾಗುವ ಕಾಲ. ಆದರೆ ಅದನ್ನು ಸರಿಯಾಗಿ ಸದ್ವಿನಿಯೋಗ ಮಾಡಿಕೊಳ್ಳೋದು ನಮ್ಮ ಬುದ್ಧಿಶಕ್ತಿಗೆ ಬಿಟ್ಟಿರುತ್ತೆ. ಯಾರಿಗೆ ಆದಾಯ ಹೆಚ್ಚುವರಿ ಆಗಬೇಕೋ, ಯಾರಿಗೆ ಯಾವ್ಯಾವ ರೀತಿ ಕೆಲಸ ಕಾರ್ಯಗಳಲ್ಲಿ ಆದಾಯವಿದೆಯೋ ಅವೆಲ್ಲವೂ ಹೆಚ್ಚುವರಿಯಾಗುವ ಕಾಲ. ಜೊತೆಗೆ ತುಂಬ ವ್ಯಕ್ತಿಗಳ ಜೊತೆ ಅಥವಾ ತುಂಬ ಪ್ರೀತಿ ಪಾತ್ರರ ಜೊತೆ ಎಲ್ಲ ಕಡೆ ಕ್ಷೇತ್ರಗಳಿಗೆ ಒಳ್ಳೊಳ್ಳೆ ಸನ್ನಿಧಿಗೆ ಹೋಗುವ ಕಾಲ ಬರುತ್ತೆ. ಯಾರೋ ಕರೀತಾರೆ, ಇಂಥ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ, ಹೋಗಿ ಬನ್ನಿ, ಅದರಿಂದ ಒಳ್ಳೆಯದಾಗತ್ತೆ. ಧನುರಾಶಿಯವರಿಗೆ ಮೇ ತಿಂಗಳು ಕಲ್ ಸಕ್ಕರೆಯಂತೆ, ಕಲ್ಲು ಇದೆ ಸಕ್ಕರೆಯೂ ಇದೆ, ಅದನ್ನು ಚೆನ್ನಾಗಿ ಸವಿರಿ, ಶುಭವಾಗಲಿ.
ಧನ್ಯವಾದ ಗುರುಗಳೇ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಧನುಸ್ಸು ರಾಶಿಯವರಿಗೆ ಕಲ್ಲು ಸಕ್ಕರೆ ಯೋಗ ಅಂತ. ಕಲ್ಲು ಇರುತ್ತೆ, ಸಿಹಿಯಾದ ಸಕ್ಕರೆನೂ ಇರುತ್ತೆ. ಸೊ ಆಯ್ಕೆ ನಿಮಗ್ ಬಿಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ. ನಿರ್- ನಿರ್ಧಾರಗಳನ್ನ ತಗೊಳ್ಳುವಾಗ ತುಂಬಾ ಎಚ್ಚರಿಕೆಯಿಂದ ತಗೊಳ್ಳಿ. ಏನ್ ನಿರ್ಧಾರ ತಗೋತೀರೋ ಅದನ್ನ ನೀವೇ ಅನುಭವಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೆ ಗೋ ಸಂಪರ್ಕದಲ್ಲಿ ಇದ್ರೆ ನಿಮ್ಗೆ ದೇವರ ಒಂದು ಸಂಪರ್ಕದಲ್ಲಿ ಇದ್ದ ಹಾಗೆ, ದೇವರ ಒಂದು ಅನುಗ್ರಹ ಸಿಕ್ಕ ಹಾಗೆ ಅಂತ. ಸೊ ಹಾಗಾಗಿ ಗೋ ದರ್ಶನವನ್ನ ಮಾಡೋದನ್ನ ಮರಿಬೇಡಿ. ಫಲ ಕೊಟ್ಟು ಅದಕ್ಕೆ ಒಂದ್ ಸ್ವಲ್ಪ ಹೊತ್ತು ಅಲ್ಲಿ ಕಾಲ ಕಳೆದು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಒಳ್ಳೆ ಪರಿಹಾರ ಇದು, ಮತ್ತೆ ಎಷ್ಟು ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಒಂದು ಪರಿಹಾರ. ಸೊ ಧನುಸ್ಸು ರಾಶಿಯವರಿಗೆ ಖುಷಿಯಾಗಿರತ್ತೆ. ಹಾಗೆ ನೀವು ನಿರ್ಧಾರಗಳನ್ನ ತಗೋಬೇಕಾದ್ರೆ ಎಚ್ಚರಿಕೆಯಿಂದ ತಗೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.